ಇನ್ನು ಇರಾನ್ ಮತ್ತೆ ಇಸ್ರೇಲ್ ನಡುವೆ ವಾರ್ ಶುರುವಾಗಿದೆ. ಇಸ್ರೇಲ್ ಮತ್ತೆ ಇರಾನ್ ನಡುವೆ ಈಗ ಸಂಘರ್ಷ ತೀವ್ರಗೊಂಡಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇರಾನ್ನ ತೈಲ ಘಟಕಗಳ ಮೇಲೆ ಇಸ್ರೇಲ್ ಈಗ ಅಟ್ಯಾಕ್ ಮಾಡಿದೆ. ಇರಾನ್ನ ತೈಲ ಘಟಕಗಳ ಮೇಲೆ ಇಸ್ರೇಲ್ ಅಟ್ಯಾಕ್ ಮಾಡಿದೆ, ಕ್ಷಿಪಣಿ ದಾಳಿ. ಇನ್ನು ಬಂದರು ನಗರಿ ಹೈಫಾ ಸೇರಿದಂತೆ ಹಲವೆಡೆ ಈಗ ದಾಳಿಯಾಗಿದೆ. ರಾಜಧಾನಿ ಟೆಹ್ರಾನನ್ನೇ ಗುರಿಯಾಗಿಸಿಕೊಂಡು ಅಟ್ಯಾಕ್ ಮಾಡಿದೆ. ಯಾಕಂದರೆ ಟೆಹ್ರಾನ್ ಅಂದರೆ ಸಾಕಷ್ಟು ಕಮರ್ಷಿಯಲ್ ಆಗಿ ಅವ್ರಿಗೆ ಇನ್ಕಮ್ ಬರುವಂಥ ಒಂದು ನಗರ ಅದು. ಇರಾನ್ನ ಮತ್ತಷ್ಟು ಸೇನಾ ನೆಲೆಯನ್ನ ಗುರಿಯಾಗಿಸಿ ಇಸ್ರೇಲ್ ದಾಳಿ ಮಾಡಿದೆ. ಪರಮಾಣು ಕೇಂದ್ರದ ಮೇಲೆ ಈಗ ಇಸ್ರೇಲ್ ದಾಳಿ ಮಾಡ್ತಾ ಇದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇಸ್ರೇಲ್ ಮತ್ತೆ ಇರಾನ್ ನಡುವೆ ಒಂದು ಕಡೆ ಸಂಘರ್ಷ ತೀವ್ರಗೊಂಡಿದೆ. ಮತ್ತೆ ಈ ತೈಲ ಘಟಕಗಳಿಂದನೇ ಸಾಕಷ್ಟು ಆದಾಯ ಹರಿದು ಬರ್ತದೆ ಇರಾನ್ಗೆ. ಮತ್ತೆ ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದನೇ ಸಾಕಷ್ಟು ಇಂಧನ ಸಪ್ಲೈ ಆಗ್ತದೆ. ಮತ್ತು ಈ ಥರ ಒಂದಿಷ್ಟು ಯುದ್ಧದ ಕಾರ್ಮೋಡ ಆವರಿಸಿರೋದ್ರಿಂದ ಇದು ಬೇರೆ ದೇಶಗಳಿಗೂ ಕೂಡ ಇಂಧನದ ಬೆಲೆಯಲ್ಲಿ ಜಾಸ್ತಿ ಆಗ್ಬೋದು, ಕಚ್ಚಾ ಸಾಮಗ್ರಿಗಳ ಬೆಲೆ ಜಾಸ್ತಿ ಆಗ್ಬೋದು. ಒಟ್ಟಿನಲ್ಲಿ ಇಸ್ರೇಲ್ ಅನ್ನುವಂಥ ಒಂದು ಪುಟ್ಟ ಪುಟ್ಟ ರಾಷ್ಟ್ರ ಸುತ್ತಮುತ್ತ ಇರುವಂತಹ ಶತ್ರು ರಾಷ್ಟ್ರಗಳನ್ನು ತನ್ನ ಕಂಟ್ರೋಲ್ನಲ್ಲಿ ಇಟ್ಕೊಂಡಿದೆ. ತನ್ನ ತಂಟೆಗೆ ಬಂದರೆ ನಾವು ಏನು ಬೇಕಾದರೂ ಮಾಡ್ತೀವಿ ಅನ್ಲಿಕ್ಕೆ ಇವತ್ತು ಇಸ್ರೇಲ್ ಇರಾನಿಗೆ ಒಂದು ತಕ್ಕ ಪಾಠ ಕಲಿಸ್ತಾ ಇದೆಯಾ? ಯಾಕಂದರೆ ಈ ಯುದ್ಧ ಶುರುವಾಗಿದ್ದು ಹಮಾಸ್ ಮತ್ತು ಇಸ್ರೇಲ್ ನಡುವೆ. ಈಗ ಅದು ಇರಾನು ಹಮಾಸ್ಗೆ ಸಪೋರ್ಟ್ ಕೊಡ್ತಾ, ಹಾಗಾಗಿ ಈ ಇರಾನ್ ಮೇಲೆ ಇಸ್ರೇಲು ಈಗ ದಾಳಿ ಮಾಡ್ತಾ, ಈ ಥರನೂ ಒಂದಿಷ್ಟು ಆಲೋಚನೆಗಳು ಸಹಜವಾಗಿ ಹುಟ್ಟುತ್ತಾ ಇದ್ದಾವೆ. ಸಾಕಷ್ಟು ಸಾವು ನೋವುಗಳು ಸಂಭವಿಸಿದವೆ, ಕಟ್ಟಡಗಳು ಇಲ್ಲಿ ನೆಲಸಮವಾಗಿದ್ದಾವೆ. ಒಟ್ಟಿನಲ್ಲಿ ಇರಾನ್ ಮತ್ತು ಇಸ್ರೇಲ್ ನಡುವೆ ಒಂಥರ ಬೂದಿ ಮುಚ್ಚಿದ ಕೆಂಡದ ರೀತಿಯಲ್ಲಿ ವಾತಾವರಣ ಎದುರಾಗಿದೆ. ಇನ್ನು Operation Udaya Simha versus True Promise 3 ನ ಒಂದು ಕ್ಷಿಪಣಿ ದಾಳಿ ಆಯಿತು. ಇರಾನ್ ಮತ್ತು ಇಸ್ರೇಲ್ ನಡುವೆ ಒಂದು ಕಡೆ ಸಂಘರ್ಷ ಈಗ ಜೋರಾಗಿ ನಡೀತಾ ಇದೆ. ಇನ್ನು ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷ ಕಾರಣ ಏನು ಅಂದರೆ, ಈ ಹಿಂದೆನೇ ಹಮಾಸ್ ನಡುವೆ ಒಂದಿಷ್ಟು ಸಂಘರ್ಷಗಳು ಶುರುವಾಗಿತ್ತು ಇಸ್ರೇಲ್ಗೆ. ಮತ್ತು ಇರಾನ್ ತಂಪಾಡಿಗೆ ತಾವು ಇರಲಾರ್ದೆ, ಅದೇನೋ ಹೇಳ್ತಾರಲ್ಲ, ಇರಲಾರ್ದೆ ಇರುವೆ ಬಿಟ್ಕೊಂಡ್ರು ಅಂತ, ಆ ಥರ ಏನಾದರೂ ಮಾಡ್ತಾ ನೋಡಿ. ಈಗ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು, ಜೊತೆಗೆ ತೈಲ ಘಟಕಗಳನ್ನೇ ಗುರಿಯಾಗಿಸಿಕೊಂಡು ಇಸ್ರೇಲ್ ದಾಳಿ ಮಾಡಿದೆ. ಬೆಂಕಿ ಒಂದು ಕಡೆ ಧಗಧಗ ಅಂತ ಹೊತ್ತಿ ಉರಿತಾ ಇದೆ. ಮತ್ತು ಈ ಇರಾನ್ ಆದಾಯ ಮೂಲವೇ ಇಂಧನ. ಇಂಧನ ಬೇರೆ ಬೇರೆ ದೇಶಗಳಿಗೆ ಇಲ್ಲಿಂದನೇ ಆಮದಾಗ್ತಾ ಇರುತ್ತೆ, ರಫ್ತಾಗ್ತಾ ಇರ್ತದೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಜಾಗತಿಕ ಮಟ್ಟದಲ್ಲಿ ಇಂಧನದ ಬೆಲೆ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆ ಇರ್ತದೆ. ಯಾಕೆಂದರೆ ಎರಡು ರಾಷ್ಟ್ರಗಳ ಸಂಘರ್ಷ ಅದು ಅನೇಕ ರಾಷ್ಟ್ರಗಳಿಗೆ ಎಫೆಕ್ಟ್ ಆಗ್ತದೆ. ಕಚ್ಚಾ ತೈಲಗಳ ಬೆಲೆ ಕೂಡ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ಸಂಘರ್ಷ ಒಂದು ಕಡೆ ಸಾಕಷ್ಟು ಭಯದ ವಾತಾವರಣ. ಯಾಕಂದರೆ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ಒಂದು ಕಡೆ ಇಸ್ರೇಲ್ ದಾಳಿ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಇರಾನ್ನ ಕೌಂಟರ್ ಅಟ್ಯಾಕ್ಗೆ ಇಸ್ರೇಲ್ ಕೂಡ ಈಗ ತತ್ತರಿಸಿ ಹೋಗಿದೆ.
ಕ್ಷಿಪಣಿ ದಾಳಿಯಲ್ಲಿ 5 ನಾಗರಿಕರು ದುರ್ಮರಣ ಹೊಂದಿದ್ದಾರೆ. ಇಸ್ರೇಲ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಭೇದಿಸಿ ಕ್ಷಿಪಣಿ ದಾಳಿ ಮಾಡಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರದ ಮೇಲೆ ಅಟ್ಯಾಕ್ ಆಗಿದೆ. ಟೆಲ್ ಅವೀವ್ ಸೇರಿದಂತೆ ಪ್ರಮುಖ ನಗರಗಳ ಮೇಲೆ ಅಟ್ಯಾಕ್. ಸೇನಾ ಕೇಂದ್ರ, ಕಚೇರಿ, ಸೇನಾ ನೆಲೆ, ಪರಮಾಣು ಘಟಕಗಳನ್ನೇ ಗುರಿಯಾಗಿಸಿಕೊಂಡು ನಿರಂತರವಾಗಿ ಕ್ಷಿಪಣಿ ದಾಳಿಯನ್ನ ಇರಾನ್ ಕೂಡ ನಡೆಸ್ತಾ ಇದೆ. ಇರಾನ್ನ ಕೌಂಟರ್ ಅಟ್ಯಾಕಿಗೆ ಇಸ್ರೇಲ್ ಕೂಡ ಈಗ ತತ್ತರಿಸಿದೆ. ಯಾಕಂದ್ರೆ ಇಸ್ರೇಲ್ ಒಂದ್ ಕಡೆ ದಾಳಿಯನ್ನ ಮಾಡ್ತು. ಇಸ್ರೇಲ್ ದಾಳಿ ಮಾಡಿದಂಥ ಸಂದರ್ಭದಲ್ಲಿ, ಯಾಕಂದ್ರೆ ಇಸ್ರೇಲು ಇಂಧನ ಘಟಕಗಳು ಜೊತೆಗೆ ಅಣುಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ಅಲ್ಲಿ ದಾಳಿಯನ್ನು ಮಾಡ್ತು. ಯಾಕಂದರೆ ಒಂದು ನಿಯಮದ ಪ್ರಕಾರ, ವಿಶ್ವಸಂಸ್ಥೆ ನಿಯಮದ ಪ್ರಕಾರ ಅಣುಸ್ಥಾವರಗಳ ಮೇಲೆ ದಾಳಿ ಮಾಡೋ ಹಾಗಿಲ್ಲ ಯಾವುದೇ ದೇಶ, ಅದು ಎಷ್ಟೇ ದೊಡ್ಡ ಶತ್ರು ರಾಷ್ಟ್ರಗಳೇ ಆಗಿರಲಿ. ಈಗ ಈ ಹಿಂದೆ ನಮ್ಮ ಭಾರತ ಕೂಡ ಆಪರೇಷನ್ ಸಿಂಧೂರ ಮಾಡ್ತು ಪಾಕಿಸ್ತಾನದ ಮೇಲೆ. ಅಣುಸ್ಥಾವರಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಬಾರ್ದು ಅನ್ನುವಂಥದ್ದು ಒಂದು ನಿಯಮ ಇದೆ, ಅದು ಎಲ್ಲ ರಾಷ್ಟ್ರಗಳಿಗೂ ಕೂಡ ಅನ್ವಯ ಆಗುತ್ತೆ. ಹಾಗಾಗಿ ಇಲ್ಲಿ ಅಣುಸ್ಥಾವರಗಳನ್ನೇ ಗುರಿಯಾಗಿಸಿಕೊಂಡು ಇಸ್ರೇಲ್ ಇರಾನ್ ಮೇಲೆ ದಾಳಿ ಮಾಡಿರೋದ್ರಿಂದ ಅನೇಕ ಸುತ್ತಮುತ್ತ ಇರುವಂತಹ ರಾಷ್ಟ್ರಗಳು, ಪಾಕಿಸ್ತಾನ ಇರ್ಬೋದು, ಟರ್ಕಿ ಇರ್ಬೋದು, ಚೀನಾ ಇರ್ಬೋದು, ರಷ್ಯಾ ಇರ್ಬೋದು, ಅಮೇರಿಕಾ ಇರ್ಬೋದು, ಈಗ ಇಸ್ರೇಲ್ ಮೇಲೆ ಕೆಂಡ ಕಾರ್ತಾ ಇದ್ದಾವೆ. ಯಾಕೆಂದರೆ ಅಣುಸ್ಥಾವರಗಳ ಮೇಲೆ ದಾಳಿ ಮಾಡಬಾರ್ದು ಅನ್ನುವಂಥ ಒಂದು ನಿಯಮ ಇದೆ. ಆ ನಿಯಮವನ್ನು ಇಸ್ರೇಲ್ ಈಗ ಗಾಳಿಗೆ ತೂರ್ಬಿಡ್ತಾ ಹಾಗಾದರೆ ಅಂತ. ಈಗ ಜಿದ್ದಾಜಿದ್ದಿಗಳು ಸಹಜವಾಗಿ ಇದ್ದೇ ಇರ್ತದೆ, ಒಂದು ರಾಷ್ಟ್ರ ಕಂಡ್ರೆ ಇನ್ನೊಂದು ರಾಷ್ಟ್ರಕ್ಕೆ ಆಗಲ್ಲ. ಈಗ ನಮಗೂ ಕೂಡ ಸಾಂಪ್ರದಾಯಿಕ ಶತ್ರು ರಾಷ್ಟ್ರ ಅಂದರೆ ಪಾಕಿಸ್ತಾನ, ಸಾಂಪ್ರದಾಯಿಕ ಶತ್ರು ರಾಷ್ಟ್ರ ಅಂದರೆ ಚೈನಾ. ಹಾಗಾಗಿ ಈಗ ನಮ್ಮಲ್ಲೂ ಕೂಡ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿದ್ದಾವೆ, ಬ್ರಹ್ಮೋಸ್ ಅಂತಹ ದೊಡ್ಡ ದೊಡ್ಡ ಕ್ಷಿಪಣಿಗಳಿದ್ದಾವೆ. ಈಗ ನಾವು ಕೂಡ ಅಟ್ಯಾಕ್ ಮಾಡ್ಬೋದಾಗಿದ್ರೆ, ಆದರೆ ಒಂದು ನಿಯಮ ಇದೆ, ಆ ನಿಯಮವನ್ನು ಉಲ್ಲಂಘನೆ ಮಾಡಬಾರ್ದು. ಯಾಕಂದರೆ ವಿಶ್ವಸಂಸ್ಥೆಯಲ್ಲಿ ಪ್ರಶ್ನೆ ಕೇಳೇ ಕೇಳ್ತಾರೆ ಸಹಜವಾಗಿ. ಯಾಕಂದರೆ ನಮ್ಮ ಒಂದು ಯುದ್ಧದ ಕಾರ್ಮೋಡ ಎಷ್ಟೇ ಆವರಿಸಿದರೂ ಕೂಡ ಇತಿಮಿತಿಯಲ್ಲಿ ಇರಬೇಕಾಗ್ತದೆ.